ಕನಕಪುರ: ಕುವೆಂಪು ಅವರಿಗೆ ಕುವೆಂಪು ಅವರೇ ಸಾಟಿ. ಆಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಅವರು ರಚಿಸದ ಸಾಹಿತ್ಯವಿಲ್ಲ. ಇಂತಹ ಶ್ರೇಷ್ಠ ಕವಿ ನಮ್ಮ ಕನ್ನಡದವರು ಎಂದು ಹೇಳಿಕೊಳ್ಳಲು ಹೆಮ್ಮೆ ಎನಿಸುತ್ತದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಶಿವನಹಳ್ಳಿ ಶಿವಲಿಂಗಯ್ಯ ಹೇಳಿದರು. ಸೋಮವಾರ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಜರುಗಿದ ರಾಷ್ಟ್ರಕವಿ ಕುವೆಂಪು ದಿನಾಚರಣೆಯಲ್ಲಿ ಕುವೆಂಪು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಸಾಹಿತ್ಯ ಕ್ಷೇತ್ರದಲ್ಲಿ ಅಪ್ರತಿಮ ಕೊಡುಗೆ ನೀಡಿದ ಕುವೆಂಪುರವರು ನಾಡಿನ ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಹಾಗೂ ದೈತ್ಯ ಪ್ರತಿಭೆಯಾಗಿದ್ದರು. ಕುವೆಂಪು ರಚಿಸಿರುವ ಜೈ ಭಾರತ ಜನನಿಯ ತನುಜಾತೆ ಹಾಗೂ ರೈತಗೀತೆಗಳು ನಾಡಗೀತೆಗಳಾಗಿರುವುದು ಕುವೆಂಪು ಅವರ ಸಾಹಿತ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕುವೆಂಪು ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡರೆ ಉತ್ತಮ ಸಮಾಜ ನಿರ್ಮಿಸಬಹುದಾಗಿದೆ ಎಂದರು. ಜಯಕರ್ನಾಟಕ ಸಂಘಟನೆ ಜನಪರ ವೇದಿಕೆ ರಾಜ್ಯ ಸಲಹೆಗಾರ ಕುಮಾರಸ್ವಾಮಿ, ಧಮ್ಮದೀವಿಗೆ ಟ್ರಸ್ಟ್ ಮಲ್ಲಿಕಾರ್ಜುನ್, ಸಾಹಿತಿಗಳಾದ ಎಲ್ಲೇಗೌಡ ಬೆಸಗರಹಳ್ಳಿ, ಕೂಗಿ ಗಿರಿಯಪ್ಪ ಮಾತನಾಡಿ, ಇಡೀ ಜಗತ್ತಿಗೆ ವಿಶ್ವಮಾನವ ಸಂದೇಶ ಸಾರಿದ ರಾಷ್ಟ್ರಕವಿ ಕುವೆಂಪುರವರ ಸಾಹಿತ್ಯದ ಪರಿಕಲ್ಪನೆಗಳನ್ನು ಸರ್ಕಾರ ಮುಂದಿನ ಪೀಳಿಗೆಗೆ ಕುವೆಂಪುರಂತಹ ಮಹನೀಯರ ಸೇವೆಗಳನ್ನು ತಿಳಿಸುವ ಅವಶ್ಯಕತೆ ಇದೆ ಎಂದರು. ಈ ಸಂದರ್ಭದಲ್ಲಿ ನೇಗಿಲಯೋಗಿ ಟ್ರಸ್ಟ್ ಅಧ್ಯಕ್ಷ ಜಿಪಿ ಕಾಡೇಗೌಡ, ಕೋಟೆ ಮಂಜುನಾಥ್ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಇಲಾಖೆ ಅಧಿಕಾರಿಗಳು, ಅಂಗನವಾಡಿ ಶಿಕ್ಷಕಿಯರು, ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಕನ್ನಡ ಸಾಹಿತ್ಯ ಲೋಕಕ್ಕೆ ತನ್ನದೇ ಆದ ಅಪ್ರತಿಮ ಕೊಡುಗೆಯನ್ನು ನೀಡಿದ ಮಹಾನ್ ಚೇತನ ಕುವೆಂಪುರವರು. ಇವರು ಏನು 8 ಜ್ಞಾನಪೀಠ ಪ್ರಶಸ್ತಿಗಳಲ್ಲಿ ಪ್ರಪ್ರಥಮವಾಗಿ ನಮ್ಮ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಮಹಾನುಭಾವರು ಅವರ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಅಂದರೆ ನಮ್ಮ ಕನ್ನಡಿಗರ ಹೆಮ್ಮೆಯ ವಿಚಾರ ಆಗ್ತದೆ. ರವೀಂದ್ರನಾಥ ಟ್ಯಾಗೋರ್ ಅವರು ಹೆಚ್ಚಿಗೆ ಪುಸ್ತಕ ಬರದೇ ಇದ್ರೂ, ಎರಡೇ ಪುಸ್ತಕ ಬರೆದಿದ್ರು ನೊಬೆಲ್ ಪ್ರಶಸ್ತಿ ತೆಗೆದುಕೊಂಡ್ರು ಗೀತಾಂಜಲಿ ಇದಕ್ಕೆ. ಅದೇ ರೀತಿ ನಮ್ಮ ಕುವೆಂಪುರವರು ಸಹ ಹೆಚ್ಚಿಗೆ ಬರದೇ ಇದ್ರು ಅದು ಅತ್ಯುನ್ನತ ಸಾಹಿತ್ಯವನ್ನು ನಮ್ಮ ಸಾಹಿತ್ಯ ಪರಿಷತ್ಗೆ ಸಾಹಿತ್ಯಕ್ಕೆ ಕೊಡುಗೆ ನೀಡಿದ್ದಾರೆ. ಇವರು ಕವಿತೆಗಳು, ಕವನಗಳು, ನಾಟಕಗಳು, ವಿಮರ್ಶೆಗಳು, ಪ್ರಬಂಧಗಳು, ಕಾದಂಬರಿಗಳು, ಹೀಗೆ ಅನೇಕ ಎಲ್ಲ ರಂಗದಲ್ಲೂ ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ. ಇವರು ನಮ್ಮ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ವೆಂಕಟಪ್ಪ ಗೌಡ ಮತ್ತು ಸೀತಮ್ಮನವರ ಸುಪುತ್ರರಾಗಿ 1904ರಲ್ಲಿ ಹಿರೇಕೊಡಿಗೆ, ಅಂದರೆ ಅವ್ರ ತಾಯಿ ಚಿಕ್ಕಮಗಳೂರು ಕೊಪ್ಪ ತಾಲೂಕು ಚಿಕ್ಕಮಗಳೂರು, ಅಲ್ಲಿ ಹಿರೇಕೊಡಿಗೆನಲ್ಲಿ ಅವರು ಜನಿಸ್ತಾರೆ. ಜನಿಸಿ ಕೂಲಿ ಮಾಡ್ತಲ್ಲ ಅವರು ವಿದ್ಯಾಭ್ಯಾಸ ಮಾಡಿ ನಂತರ ತಮ್ಮ ಮಾಧ್ಯಮಿಕ ಶಾಲೆಯನ್ನು ತೀರ್ಥಹಳ್ಳಿಯಲ್ಲಿ ಮುಗಿಸ್ಕೊಂಡ್ಬಂದು ತಮ್ಮ ಪ್ರೌಢಶಾಲೆಯನ್ನು ಮೈಸೂರಿನಲ್ಲಿ ಇಂಗ್ಲೀಷ್ ಶಾಲೆಯಲ್ಲಿ ವೆಲ್ಲೆಸ್ಲಿ ಸ್ಕೂಲ್ನಲ್ಲಿ ವ್ಯಾಸಂಗ ಮಾಡ್ತಾರೆ. ಅಲ್ಲೊಂದು ರಾಮಕೃಷ್ಣ ಆಶ್ರಮದಲ್ಲಿ ಸೇರಿಕೊಂಡು ಅವರು ಪ್ರಪ್ರಥಮವಾಗಿ ಇಂಗ್ಲೀಷ್ಗೆ ಆದ್ಯತೆ ಕೊಡ್ತಿದ್ದಿದ್ದು. ಅವರು ಪ್ರೌಢಶಾಲೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ಏನಾಗುತ್ತೆ ಅಪ್ಪ ಅಂದರೆ, ಆಂಗ್ಲಕ್ಕೆ ಒಂದು ಬಿಗಿನರ್ಸ್ ನ್ಯೂಸ್ ಅಂತ ಆಂಗ್ಲ ಒಂದು ಕವನ ಸಂಗ್ರಹವನ್ನು ಬರೀತಾರೆ. ಬರೆದಾಗ ಏನಾಗುತ್ತೆ, ಅವರ ಗುರುಗಳು ಹೇಳ್ತಾರೆ, ನೋಡಪ್ಪ, ಒಬ್ಬರು ಜೇಮ್ಸ್ ಕಸಿನ್ಸ್ ಅಂತ ಒಬ್ಬರು ಐರಿಷ್ ಕವಿ ಬಂದಿದ್ದಾರೆ ಶ್ರೀರಂಗಪಟ್ಟಣಕ್ಕೆ, ನೀವು ಅವ್ರಿಗೆ ತೋರ್ಸಪ್ಪ ಅಂತ ಹೇಳ್ತಾರೆ. ಆಗ ಅವರು ಹೋಗಿ ಕೊಡ್ತಾರೆ, ತುಂಬ ಚೆನ್ನಾಗಿ ಬರೆದಿದ್ದಿ, ಆದರೆ ನೀನು ಸ್ವದೇಶಿ, ಆದರೆ ವಿದೇಶಿಲೇನು ಯಾಕೆ ಕವನ ರಚನೆ ಮಾಡಿದ್ದೀ, ನಿನ್ನ ಭಾಷೆಯಲ್ಲಿ ನೀನು ರಚನೆ ಮಾಡು ಅಂತ ಹೇಳ್ತಾರೆ. ಆಗ ಕುವೆಂಪು ಅವ್ರು ಹೇಳ್ತಾರೆ, ನಾವು ಕನ್ನಡದಲ್ಲಿ ವ್ಯಾಕರಣ ಅವೆಲ್ಲ ಜಾಸ್ತಿ ಹಳೆಗನ್ನಡ ಇದೆ, ಅದು ಆಗ ಸಾಧ್ಯ ಇಲ್ಲ, ಒಂದು ಕಬ್ಬಿಣದ ಕಡಲೆ ಥರ ಇದೆ ಅಂತ ಕುವೆಂಪು ಅವ್ರು ಹೇಳಿದಾಗ, ಇಲ್ಲಪ್ಪ, ನೀನು ನಿನ್ನ ಭಾಷೆಯಲ್ಲಿ ನೀನು ಬರೆದಾಗ ನೀನು ದೈತ್ಯ ಪ್ರತಿಭೆ ಆಗುತ್ತೆ ಮುಂದೆ ಅಂತ ಹೇಳಿದಾಗ, ಆಗ ಅವರು ಅಲ್ಲಿಂದ ಇಲ್ಲಾಂದರೆ ಇನ್ನು ನಮ್ಮ ಕನ್ನಡಕ್ಕೆ ಅವ್ರು ಕೊಡುಗೆನೇ ಕೊಡ್ತಾ ಇರಲ್ಲ. ಐರಿಷ್ ಕವಿ ಅವ್ರಿಗೆ ಕಸಿನ್ಸ್ ಅವ್ರಿಗೆ ಉಪದೇಶ ಮಾಡದೇ ಇದ್ದರೆ ಬರೀ ಇಂಗ್ಲೀಷ್ನಲ್ಲೇ ಬರ್ಕೊಂಡು ಹೋಗ್ತಿದ್ರು. ಅಲ್ಲಿಂದ ಈಚೆಗೆ ಅವರು ಅಮರಣ್ಣ ಕಥೆ ಅಂತ ಅಲ್ಲಿಂದ ಶುರು ಮಾಡಿಕೊಂಡು ಅನೇಕ ಕವನಗಳನ್ನು ಬರ್ಕೊಂಡು ಬರ್ತಾ ಇರ್ತಾರೆ. ಹೀಗೆ ಅವರು ಪ್ರೌಢಶಾಲೆಯಲ್ಲಿ ಮುಗಿಸಿ ಮತ್ತು ಅಲ್ಲೇ ನಮ್ಮ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ವ್ಯಾಸಂಗ ಏನು BA ಪದವಿನ ಮತ್ತು MA Kannada ಪದವಿನ ಪಡ್ಕೊಳ್ತಾರೆ. ಅದೇ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಮತ್ತು ಈಗಿನ ಇಡೀ ನಮ್ಮ ದೇಶದಲ್ಲೇ ಅತ್ಯುನ್ನತ ಒಂದು ವಿಶ್ವವಿದ್ಯಾನಿಲಯ ಅಂದಾಗ ನಮ್ಮ ಮಾನಸ ಗಂಗೋತ್ರಿ, ಅದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಕುವೆಂಪುರಾಗ್ತಾರೆ. ಕನ್ನಡ ಮಾಧ್ಯಮವನ್ನು ಅಲ್ಲಿ ಹುಟ್ಟಾಕ್ತಂಥ ಮಹಾನ್ ಪ್ರತಿಭೆ ಇವರು. ಅನೇಕ ಏನು ಹಿಂದೆ ಡಂಬಾಚಾರಗಳು, ಮೂಢನಂಬಿಕೆಗಳು ಏನಿತ್ತು, ಅವರು ಪುರೋಹಿತರ ವಿರೋಧಿಗಳಲ್ಲ, ಪುರೋಹಿತ ಸಾಯಿ ವಿರೋಧಿಗಳಾಗಿದ್ದರು. ಯಾಕಪ್ಪ ಅಂದರೆ ಹಿಂದೆ ಈಗ ಒಂದು ಮದುವೆ ಮಾಡಬೇಕಾದ್ರೆ ಅದ್ದೂರಿ ಆಡಂಬರ, ಈಗ ಪುರೋಹಿತರು ಇರ್ಬೋದು, ವಾದ್ಯ ಇರ್ಬೋದು, ಹೀಗೆ ಅನೇಕ ಸಿಕ್ಕಾಪಟ್ಟೆ ಖರ್ಚನ್ನ ಲೆಕ್ಕ ಹಾಕೊಂಡು ಏನು ಮಾಡ್ತಾರೆ ಅವರು, ಮಂತ್ರ ಮಾಂಗಲ್ಯ ಅಂತ ಇದು ಮಾಡಿ ಸಾಮಾನ್ಯ ಜನರು ಸಹ ಒಂದು ಸರಳವಾಗಿ ಇದು ಮಾಡಿ ಅದೇ ದುಡ್ಡನ್ನು ಇವರು ವಧುವರರು ಕೊಟ್ಟರೆ ಎಷ್ಟು ಅನುಕೂಲ ಅಂತ ಅಂದ್ಬಿಟ್ಟು ಮಂತ್ರ ಮಾಂಗಲ್ಯ ಏನು ವಧುವರ ಅಪ್ಪ ಅಮ್ಮ ಮತ್ತು ಅವರ ಆಪ್ತ ಬಂಧುಗಳು ಇಷ್ಟು ಸೇರಿಕೊಂಡು ಸರಳವಾಗಿ ಒಂದು ಯಾವ ಪುರೋಹಿತರು ಇಲ್ಲದೆ ಅದನ್ನು ಆಚರಣೆ ಮಾಡಿ ಅಂತ ನಮ್ಮ ಸಮಾಜಕ್ಕೆ ಕೊಟ್ಟ ಇದು. ಅವರು ಸಪ್ತ ಸೂತ್ರಗಳನ್ನು ಕೊಡ್ತಾರೆ. ಏನು ಮನುಜ ಮತ, ವಿಶ್ವಪಥ ಹಾಗೂ ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ ಅಂತ 5 ಸೂತ್ರಗಳನ್ನು ಕೊಡ್ತಾರೆ. ಅಂದರೆ ಮನುಜ ಮತ, ಮನುಜರು ಯಾವುದೇ ಆದರೂ ಒಂದೇ ಮತ, ವಿಶ್ವಪಥ ಯಾವ ಪಥ ಆದರೂ ವಿಶ್ವ ಒಂದೇ ಒಂದು ದಾರಿ ನಮಗೆ ಅದು. ಸರ್ವೋದಯ ಎಲ್ಲರೂ ಒಂದೇ ಅಂದ್ಬಿಟ್ಟು ಸಮನ್ವಯವಾಗಿ ಬಾಳಿ ಅಂತ ಹೇಳ್ತಾರೆ. ಮತ್ತು ಪೂರ್ಣ ದೃಷ್ಟಿ ಏನಪ್ಪ ಅಂದರೆ ವೈಚಾರಿಕತೆಯಲ್ಲಿ ಲೌಕಿಕ ಮತ್ತು ಅಲೌಕಿಕ ಎಲ್ಲ ಒಂದೇ ಅನ್ನೋ ದೃಷ್ಟಿಯಲ್ಲಿ ಪೂರ್ಣ ದೃಷ್ಟಿ. ಹೀಗೆ 5 ಮಂತ್ರಗಳನ್ನು ನಮ್ಮ ಸಮಾಜಕ್ಕೆ ನೀಡಿದ ಮಹಾನುಭಾವರು ಇವರು. ಅನೇಕ ಇವರ ಅನೇಕ ಕೃತಿಗಳು ಜಲಗಾರ ಇರ್ಬೋದು, ಮತ್ತು ಬೆರಳಿಗೆ ಕೊರಳು, ಬೆರಳಿಗೆ ಕೊರಳು ಮತ್ತು ಮಲೆಯಲ್ಲಿ ಮದುಮಗಳು, ಇವೆರಡೂ ಸಹ ಒಂದು ಚಲನಚಿತ್ರಗಳನ್ನು ಆಗಿದೆ. ಅವರ ಅನೇಕ ಸಾಹಿತ್ಯಗಳಲ್ಲಿ ಯಾವುದು ನೋಡಿ, ದೋಣಿ ಸಾಗಲಿ ಮುಂದೆ ಹೋಗಲಿ, ಮಿಸ್ ಲೀಲಾವತಿ ಪಿಕ್ಚರ್ನಲ್ಲಿ ಅದು ಒಂದು ಹಿಟ್ಟು ಸಾಂಗ್ಸ್ ಆಗುತ್ತೆ ಆಗಿನ ಕಾಲದಲ್ಲಿ, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರೋ ತೇರಲಿ ಅಂತ. ಹೀಗೆ ಅವರು ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡೋ ಮಕ್ಕಳಿಗೆ ಹೇಳ್ತಾರೆ, ಬರಿತಾ ಬರಿತಾ ಬರೋದು, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗಳದ ಹರಕೆ ಇದು ಮರೆಯದಿರಿ ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಅಂದರೆ ಎತ್ತು ತಾಯಿನೇನ ಮರೆತಾಗ ಯಾವ ರೀತಿ ಆಗುತ್ತೋ, ನೀನು ಕನ್ನಡ ಮರೆಯಬೇಡ, ನೀನು ಎಲ್ಲೇ ಇರು, ಏನೇ ಇರು, ಹೇಗೆ ಇರು, ಕನ್ನಡದಲ್ಲೇ ನೀನು ಮಾತಾಡು, ಕನ್ನಡಕ್ಕೆ ಒಂದು ಮರ್ಯಾದೆ ಕೊಡು ಅಂತ ನಮ್ಮ ಸಾರದಂಥ ಮಹಾನುಭಾವರು ಕುವೆಂಪುರವರು. ಇವರು ಅನೇಕ ಇನ್ನೂ 10 ಹಲವಾರು ಅವರ ಒಂದು ಏನು ಹೇಳ್ತಾರೆ ಅಲ್ಲಿ ಒಂದು ಆಂಗ್ಲ ಕವಿ, ಆಂಗ್ಲ ಇದನ್ನ ಅವರು ಸುಂದರ್ ಅಂದ್ಬಿಟ್ಟು ಒಂದು ಪಾಠ ಮಾಡ್ತಾ ಇರ್ತಾರೆ. ಒಬ್ಬರು ಆಂಗ್ಲ ಕವಿದು ಒಂದು ಕವಿನ ಇದನ್ನು ಯಾವುದು ಪೈಪರ್ ಡೈನ್ ವ್ಯಾಲ್ಯೂಸ್ ಅಂದ್ಬಿಟ್ಟು ಒಂದು ಕವನ ಪಾಠ ಮಾಡ್ತಾರೆ. ಆ ಪಾಠ ಮಾಡ್ತಿದ್ದಾಗ ಬೊಮ್ಮನಹಳ್ಳಿ ಕಿನ್ನರಿ ಜೋಗಿ ಅಂದರೆ ಪಾಠ ಮಾಡ್ತಿದ್ದಾಗ ಅವರು ಅದನ್ನು ಕಲೆಕ್ಟ್ ಮಾಡಿಕೊಂಡು ಬೊಮ್ಮನಹಳ್ಳಿ ಕಿನ್ನರಿ ಜೋಗಿ ಅಂತ ಒಂದು ಮಕ್ಕಳ ಕವನವನ್ನು ಬರೀತಾರೆ. ಅಂದರೆ ಆ ಬೊಮ್ಮನಹಳ್ಳಿ ಕಿನ್ನರಿ ಜೋಗಿನ ಮಕ್ಕಳಿಗೆ ಎಷ್ಟು ಸ್ವಾರಸ್ಯ ಆಗುತ್ತೆ. ಹಿಂದೆ ಪಠ್ಯಪುಸ್ತಕಗಳೆಲ್ಲ ಅಡಾಪ್ಟ್ ಆಗಿತ್ತಂತ, ನಮಗಂತೂ ಗೊತ್ತಿಲ್ಲ ಅದು. ಅಂದರೆ ಅವ್ರು ಹೇಳ್ಕೊಬರ್ತಾರೆ, ತುಂಗಾ ತೀರದ ಬಲಗಡೆಯಲ್ಲಿ ಇದ್ದುದಲ್ಲಿ ಇದು ಬೊಮ್ಮನಹಳ್ಳಿ, ಅಲ್ಲೇ ನಿಲೆಗಳ ಕಾಟವೇ ಕಾಟ, ಅಲ್ಲಿನ ಜನಗತಿ ಗೋಳಾಟ, ಇಲಿಗಳ ಕೊಲ್ಲಲು ಊರಿನ ಜನರು ತುಂಬ ಯತ್ನವ ಮಾಡಿದರು, ಕಡಿದರೆ ಮುಡಿದರು ಕತ್ತಿಗಳೆಲ್ಲ, ಹೊಡೆದರೆ ಮುರಿದರು ಕೋಲುಗಳು, ಸಿದ್ದೋಜಯಗಳು ಶಾಲೆಗೆ ಹೋಗಿ ಪಾಠವ ಬೋಧಿಸುತ್ತಿರುವಾಗ ಅಂಗಿಯ ಜೋಬಿ ನೆಳವಿಲ್ಲೆಂದು ಚಂಗನ ನಗೆಯಿತು ತೂತನು ಮಾಡಿ ಅಂತ ಅವರು ಬರ್ತಾ. ಅಂದರೆ ಹಾಸ್ಯಭರಿತವಾಗಿರ್ಬೇಕು, ಮಕ್ಕಳಿಗೆ ಒಂದು ಇಂಟ್ರೆಸ್ಟ್ ಇರಬೇಕು. ಆ ಥರ ಕವನ, ಮಕ್ಕಳ ಕವನ ಬರೀತಾರೆ. ಮತ್ತು ಕೊರಳು, ಹೀಗೆ ಪಾಂಚಜನ್ಯ, ಈಗ ಅನೇಕ ಕೃತಿಗಳನ್ನು ರಚನೆ ಮಾಡಿ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಒಂದು ಕೊಡುಗೆ ನೀಡಿದ್ದಾರೆ. ಅವರು ನೋಡಿ, ಜೈನ ಕವಿಗಳಲ್ಲೇ ಗ್ರಂಥ ಲೋಕಕ್ಕೆ ಮುಗಿದೋಯ್ತು ಅಂತ ಇತ್ತು ಜೈನ ಕಾಲದಲ್ಲಿ, ಏನು ಪಂಪ, ರನ್ನ, ಪನ್ನ, ಜನ್ನ ಅವರಿಗೆಲ್ಲ. ಅಲ್ಲಿಂದೀಚೆಗೆ ಬೃಹತ್ ಕಾದ ಗ್ರಂಥಗಳು ಬಂದಿರಲೇ ಇಲ್ಲ. ನಮ್ಮ ಕುವೆಂಪುರವರು ಬೃಹತ್ ಗ್ರಂಥವಾದ ಏನು ರಾಮಾಯಣ ದರ್ಶನ 4 ಸಂಪುಟ, ಬಾಲ್ಯಖಂಡ, ಬಾಲ್ಯ ಅಯೋಧ್ಯೆ ಸಂಪುಟ, ಅರಣ್ಯ ಸಂಪುಟ, ಕಿಷ್ಕಿಂಧ ಸಂಪುಟ, ಶ್ರೀ ಸಂಪುಟ ಅಂದ್ಬಿಟ್ಟು 22,291 ಸಾಲುಗಳ ಒಂದು ಬೃಹತ್ ಗ್ರಂಥವನ್ನು ರಚನೆ ಮಾಡಿರ್ತಾರೆ. ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಅಂಥ ಗ್ರಂಥನ ಬರೆದಿರೋ ಕೆಲವೇ ಬೆರಳೆಣಿಕೆಯವ್ರು ಬಿಟ್ಟರೆ ಇನ್ಯಾರು ಸಿಗಲ್ಲ ಅಂತ ಹೇಳ್ತಾರೆ. ಇವರ ಅನೇಕ ಕೃತಿಗಳು ನಮ್ಮ ರಾಮಾಯಣ ದರ್ಶನ ಸಂಸ್ಕೃತ, ಇಂಗ್ಲೀಷು ಮತ್ತು ಹಿಂದಿ ಭಾಷೆ ತರ್ಜುಮೆಯಾಗಿ ಲಕ್ಷಾಂತರ ಪ್ರತಿಗಳು ಅದು ಮಾರಾಟವಾಗಿವೆ.
ಆಚರಣಾ ಸಮಿತಿಯನ್ನು ಪ್ರತಿನಿಧಿಸಿ ವೇದಿಕೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಶಶಿಧರ್ ರಘುರವರೇ ಮತ್ತು ಜಯ ಕರ್ನಾಟಕ ರಾಜ್ಯ ಸಂಘಟನೆಯ ಸಲಹೆಗಾರರು ಮತ್ತು ಪ್ರಗತಿಪರ ಚಿಂತಕರು, ಹೋರಾಟಗಾರರಾಗಿರ್ತಕ್ಕಂಥ ಗೆಳೆಯ ಕುಮಾರಸ್ವಾಮಿರವರೇ, ಮತ್ತು ಎಲ್ಲೇಗೌಡ ಬೆಸಗರಹಳ್ಳಿ ವಚನ ಸಾಹಿತ್ಯ ಚಳುವಳಿಯನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಎಲ್ಲೇಗೌಡ ಬೆಸಗರಹಳ್ಳಿರವರೇ, ಕನ್ನಡಪರ ಸಂಘಟನೆಗಳ ಭಾಳ ಪ್ರಮುಖರು ಮತ್ತು ಶಿಕ್ಷಕ ಕ್ಷೇತ್ರದಲ್ಲಿ ಭಾಳ ಸಾಧನೆಯನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಕೂಗಿ ಗಿರಿಯಪ್ಪರವರೇ, ಲೇಖಕರ ವೇದಿಕೆಯ ಜಿಲ್ಲಾಧ್ಯಕ್ಷರು ಕೂಡ ಅವರು. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಚಾರದಲ್ಲಿ ತನ್ನದೇ ಆದಂಥ ಒಂದು ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇರ್ತಕ್ಕಂಥ, ಪತ್ರಿಕೋದ್ಯಮದಲ್ಲೂ ಕೂಡ ಕಾರ್ಯನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಶಿವನಹಳ್ಳಿ ಶಿವಲಿಂಗಣ್ಣವರೇ, ನೇಗಿಲಯೋಗಿ ಟ್ರಸ್ಟ್ನ ಸಮಾಜಮುಖಿ ಚಿಂತಕರಾಗಿರ್ತಕ್ಕಂಥ ಗಬ್ಬಾಡಿ ಕಾಡೇಗೌಡ್ರೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ನೌಕರ ಬಾಂಧವರೇ, ಮುತ್ತರಾಜರವರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಸ್ನೇಹಿತರೆ, ನಾವು ಇಡೀ ಭಾರತ ದೇಶದಲ್ಲಿ ಭಾಳಷ್ಟು ಜನ ಕವಿಗಳು, ಭಾಳಷ್ಟು ಜನ ವಿಚಾರವಂತರು, ಭಾಳಷ್ಟು ಜನ ಬರಹಗಾರರು ಎಲ್ಲರನ್ನೂ ಕೂಡ ನೋಡಿದ್ದೀವಿ. ಎಲ್ಲರನ್ನೂ ಕೂಡ ಅವರವ್ರದ್ದೇ ಆದಂಥ ಕೃತಿಗಳನ್ನು ಬರೆದಿದ್ದಾರೆ. ಶಿವರಾಮ್ ಕಾರಂತರು ಬರೆದಿದ್ದಾರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಬರೆದಿದ್ದಾರೆ, ಮತ್ತು you are Ananthamurthy ಅವರು ಬರೆದಿದ್ದಾರೆ. ಸಮಗ್ರ ಸಾಹಿತ್ಯಗಳನ್ನು, ಅನೇಕ ವಿಚಾರಗಳನ್ನು ಎಲ್ಲ ಬರೆದಿದ್ದಾರೆ. ಆದರೆ ಕುವೆಂಪುರವರ ವೈಚಾರಿಕತೆ ಬಂದಾಗ, ಕುವೆಂಪುರವರ ವಿಚಾರ ಬಂದಾಗ ಈ ದೇಶ ಒಂದು ವಿಶಿಷ್ಟವಾದಂಥ ವೈವಿಧ್ಯಮಯವಾದಂಥ ಒಂದು ವಿಚಾರಕ್ಕೆ ನಿಂತ್ಕೊಳ್ಳುತ್ತೆ. ಮತ್ತು ಈ ರಾಜ್ಯದಲ್ಲಿ ಕುವೆಂಪುರವರು ಅಂತಂದರೆ ಒಂದು ಅಸ್ಮಿತೆಯಾಗಿ ನಮಗೆ ಗೋಚರಿಸ್ತಾ ಇದ್ದಾರೆ, ಕಾಣ್ತಾ ಇದ್ದಾರೆ. ಅದು ಏನು, ಯಾಕೆ ಅಂತ ನೋಡೋದಾದರೆ ನೋಡಿ, ಎಲ್ಲ ಏನೇನು ಜ್ಞಾನಪೀಠ ಪ್ರಶಸ್ತಿಗಳು ನಿಮ್ಗೆ ಅಲ್ಲಿ ಲಭ್ಯ ಇರ್ತಕ್ಕಂಥದ್ದನ್ನ ಎಲ್ಲವನ್ನ ನೋಡಿ, ಅವೆಲ್ಲವೂ ಕೂಡ ಒಂದು ವರ್ಗಕ್ಕೆ ಸೀಮಿತವಾಗಿದ್ದಂಥ ಜ್ಞಾನಪೀಠ ಪ್ರಶಸ್ತಿಗಳನ್ನು ಹಂಚ್ಕೊಳ್ತಕ್ಕಂಥ ಒಂದು ವೈವಿಧ್ಯಮಯವಾದಂಥ ರೀತಿ ಇತ್ತು ಈ ಭಾರತದ ಜಾತಿ ವ್ಯವಸ್ಥೆನಲ್ಲಿ. ಅದನ್ನು ಹೊರತುಪಡಿಸಿ ಶೂದ್ರರು ಕೂಡ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದುಕೊಳ್ಳುವಂಥ ಅರ್ಹತೆಯನ್ನ ಸಾಧಿಸಿದ್ದಾರೆ, ಅರ್ಹತೆಯನ್ನ ಸಾಧಿಸಬಹುದು ಅಂತಕ್ಕಂಥ ವಿಚಾರವನ್ನ ಕುವೆಂಪುರವರೇ ನಮಗೆ ಮೊಟ್ಟ ಮೊದಲನೇ ಬಾರಿಗೆ ತಿಳಿಸ್ಕೊಟ್ಟಿದ್ದು ಮತ್ತು ಕುವೆಂಪುರವರೇ ಅದಕ್ಕೆ ಬುನಾದಿ ಕೂಡ ಹಾಕಿದ್ದು. ಯಾರಾದರೂ ಒಬ್ಬ ಶೂದ್ರನು ಕೂಡ ಒಂದು ಕವನವನ್ನ, ಕವನ ಸಂಕಲನಗಳನ್ನ ಬರೆದು ಈ ಒಂದು ಸಾಹಿತ್ಯದಲ್ಲಿ ಬೇಕಾದಂಥ ಕೊಡುಗೆಗಳನ್ನು ನೀಡಬಹುದು, ಅವನನ್ನು ಪರಿಗಣಿಸಬಹುದು ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಗಿದ್ದು ಕುವೆಂಪುರವರಿಂದ. ಹಾಗಾಗಿ ಕುವೆಂಪುರವರು ಎಲ್ಲಿ ಹುಟ್ಟಿದ್ರು, ಏನು ಮಾಡಿದ್ರು ಎಲ್ಲ ವಿಚಾರನ ನಮ್ಮ ಶಿವಲಿಂಗಣ್ಣವ್ರು ಹೇಳಿದ್ದಾರೆ. ಕುಪ್ಪಳ್ಳಿ ವೆಂಕಟಪ್ಪ ಅವ್ರ ಮಗ ಪುಟ್ಟಪ್ಪನವರು ಇಷ್ಟು ಇಸ್ವಿನಲ್ಲಿ ಹುಟ್ಟಿದ್ರು ಅಂತ ಎಲ್ಲ ಹೇಳಿದ್ದಾರೆ. ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅವರು ಮಾಡಿದಂಥ ಮಹೋನ್ನತವಾದಂಥ ಸಾಧನೆಗಳೇನು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ನೋಡಿ, ಅವ್ರು ಬರೆದಿರ್ತಕ್ಕಂಥ ಕೃತಿನ ನಮ್ಮ ಕೂಗಿ ಗಿರಿಯಪ್ಪನವರು ಆಯ್ದು ತಗೊಂಡು ಬಂದಿದ್ದಾರೆ. ಅದರ ಹೆಸರು ರಾಮಾಯಣ ದರ್ಶನಂ ಅಂತ. ಈ ರಾಮಾಯಣ ದರ್ಶನಂ ಇದೆಯಲ್ಲ, ಈ ರಾಮಾಯಣ ದರ್ಶನಂ ಅನ್ನೋ ಕೃತಿ 7 ಬಾರಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಳ್ಬೇಕು ಅಂತ ಹೋಗುತ್ತೆ. ಆದರೆ 7 ಬಾರಿನೂ ರಿಜೆಕ್ಟ್ ಆಗೋಗುತ್ತೆ. ಅದು ಯಾಕೆ ರಿಜೆಕ್ಟ್ ಆಗೋಗುತ್ತೆ? ಜಾತಿಯ ಕಾರಣಕ್ಕೆ ರಿಜೆಕ್ಟ್ ಆಗೋಗುತ್ತೆ. 8ನೇ ಬಾರಿ ಅದನ್ನು ಆಯ್ಕೆ ಮಾಡಿ ಜ್ಞಾನಪೀಠ ಪ್ರಶಸ್ತಿಯನ್ನ ಕೊಡಬೇಕು ಅಂತೇಳಿ ಅದಕ್ಕೆ ರೆಕಮೆಂಡ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಅದ್ರಲ್ಲಿ ಏನಿದೆ ಅಂತಂದ್ರೆ, ರಾಮ ಇದಾರಲ್ಲ, ರಾಮ ಮರ್ಯಾದಾ ಪುರುಷೋತ್ತಮ, ಈ ನೆಲದ ಬಹಳ ದೊಡ್ಡ ದೇವರು ಅಂತ ಏನು ಇವತ್ತು ನಾವು ಮಾತಾಡ್ತಾ ಇದ್ದಿಲ್ಲ, ಇವಾಗ ನಾವು ಹೇಳ್ತಾ ಇದೀವಲ್ಲ, ಈ ದೈವತ್ವವನ್ನ ರಾಮನ್ಗೆ ತಂದುಕೊಟ್ಟಿದ್ದು ಆ ರಾಮಾಯಣ ದರ್ಶನಂ ಅಂತಕ್ಕಂಥ ಕೃತಿಯ ಮೂಲಕ. ಅದು ಕುವೆಂಪುರವರೇ ತಂದು ಕೊಟ್ಟಿದ್ದು. ಇಲ್ಲ ಅಂತಂದ್ರೆ ರಾಮನ ಮೇಲೆ ಕೊಲೆ ಆಪಾದನೆ ಬಂದ್ಬಿಟ್ಟಿತ್ತು ಶ್ರೀರಾಮನ ಮೇಲೆ. ಯಾಕೆ ಅಂತಂದ್ರೆ ಶೂದ್ರ ತಪಸ್ವಿ ಅಂತಕ್ಕಂಥ ಒಂದು ಕೃತಿನ ನೀವೆಲ್ಲ ನೋಡ್ಬೋದು, ಗಮನಿಸ್ಬೋದು, ಓದ್ಬೋದು. ಶೂದ್ರ ತಪಸ್ವಿನಲ್ಲಿ ಶೂದ್ರ ಶಂಭೂಕ ಅನ್ನೋನು ತಪಸ್ಸು ಮಾಡ್ತಾ ಕೂತಿರ್ತಾನೆ. ಅವನು ಎಲ್ಲಿ ಮಾಡ್ತಾ ಇರ್ತಾನೆ? ದಕ್ಷಿಣ ಭಾರತದ ಕಡೆಗೆ ತಪಸ್ಸು ಮಾಡ್ತಾ ಇರ್ತಾನೆ. ದಕ್ಷಿಣ ಭಾರತದ ಕಡೆಗೆ ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಬ್ರಾಹ್ಮಣನ ಮಗ ಮತ್ತು ಅವರು ಇಬ್ರು ಆ ಶೂದ್ರ ಶಂಭೂಕ ಇರ್ತಕ್ಕಂಥ ಜಾಗಕ್ಕೆ ಹೊರಟಾಗಿರ್ತಾರೆ. ಆ ಜಾಗಕ್ಕೆ ಹೋಗಿ ಶೂದ್ರ ತಪಸ್ಸು ಮಾಡ್ತಾ ಇರ್ತಾನ, ಶೂದ್ರ ಶಂಭೂಕ ತಪಸ್ಸು ಮಾಡ್ತಾ ಇರ್ತಕ್ಕಂಥ ಪ್ರಭಾವಲಯಕ್ಕೆ ಮಾರು ಹೋದಂಥ ಬ್ರಾಹ್ಮಣರ ಹುಡುಗ ಏನ್ ಮಾಡ್ತಾನೆ, ಶೂದ್ರ ತಪಸ್ವಿನ ಕಂಡು ಕೈ ಮುಗಿತಾನೆ, ನಮಸ್ಕಾರ ಸ್ವಾಮಿ ಅಂತ ಅಂದ್ಬಿಟ್ಟು. ಶೂದ್ರ ತಪಸ್ವಿಗೆ ಕೈ ಮುಗಿದ ತಕ್ಷಣನೇ ಅವನಿಗೆ ಹಾವು ಕಚ್ಚಿಬಿಡ್ತದೆ. ಅವ್ನು ಹಾವು ಕಚ್ಚಿಬಿಟ್ಟು ಅಲ್ಲಿ ಸತ್ತೋಗ್ಬಿಡ್ತಾನೆ ಅವನ ಮಗ. ಆ ಹಾವು ಕಚ್ಚಿ ಸತ್ತೋದವನ್ನ ಮಗನ್ನ ಅಲ್ಲೇ ಬಿಟ್ಬಿಟ್ಟು ಈ ಬ್ರಾಹ್ಮಣರು ಏನು ಮಾಡ್ತಾನೆ, ಅಯೋಧ್ಯೆ ನಗರಕ್ಕೆ ಬರ್ತಾರೆ. ಅಯೋಧ್ಯೆ ನಗರದಲ್ಲಿ ಏನು ಮಾಡ್ತಾನೆ, ರಾಮನ್ನ ಕೂಗ್ತಾನೆ. ಒಂದು ನ್ಯಾಯದ ಗಂಟೆ ಕಟ್ಟಿರ್ತಾರೆ ಅವರು ಅಯೋಧ್ಯೆನಲ್ಲಿ. ಆ ನ್ಯಾಯದ ಗಂಟೆನ ಬಾರಿಸ್ತಾರೆ. ಯಾರು ಇಷ್ಟೊತ್ತಲ್ಲಿ ನ್ಯಾಯದ ಗಂಟೆ ಬಾರಿಸ್ತಾ ಇದಾರಲ್ಲ ಅಂತೇಳಿ ರಾಮ ಎದ್ದು ಹೊರಗಡೆ ಬರ್ತಾರೆ. ರಾಮ, ನಿನ್ನ ರಾಜ್ಯದಲ್ಲಿ ಒಂದು ಅಕಾಲಿಕ ಮರಣ ಸಂಭವಿಸಿದೆ, ನೀನು ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಅಕಾಲಿಕ ಮರಣ ಸಂಭವಿಸಬಹುದು ಅಂದ್ರೆ ಅರ್ಥ ಏನು? ನನ್ನ ಮಗ ಸತ್ತೋಗವನೆ, ಬದುಕಿಸು ಅವನ್ನ ಅಂತ ಅವರು ಹೇಳ್ತಾರೆ. ಯಾಕಪ್ಪ ನಿನ್ನ ಮಗ ಸತ್ತೋಗವನೆ, ಹೆಂಗಯ್ಯ ಬದುಕಿಸಕತ್ತದೆ ಓದ್ ಜೀವನ ಅಂತ ಕೇಳ್ತಾರೆ. ಇಲ್ಲ, ನನಗೆ ಗೊತ್ತಿಲ್ಲ ಅದು, ನೀನು ಆಡಳಿತ ಮಾಡ್ತಕ್ಕಂಥ ಜಾಗದಲ್ಲಿ ಅಕಾಲಿಕ ಮರಣ ಸಂಭವಿಸಬಾರದು, ನನ್ನ ಮಗ ಸತ್ತೋಗವನೆ ಬದುಕಿಸು ಅವನು. ಯಾಕೆ ಸತ್ತೋಗವ ನಿನ್ನ ಮಗ ಅಂತ ಕೇಳಿದಾಗ ಅವನು ಹೇಳ್ತಾನೆ, ದಕ್ಷಿಣ ಭಾಗದಲ್ಲಿ ಶೂದ್ರನೊಬ್ಬ ತಪಸ್ಸು ಕೂತಿದ್ದಾನೆ. ಶೂದ್ರ ತಪಸ್ಸು ಮಾಡ್ತಕ್ಕಂಥದ್ದು ಸರಿ ಅಲ್ವಲ್ಲ? ಯಾಕಂತಂದ್ರೆ ಶೂದ್ರರಿಗೆ ನಾವು ವಿದ್ಯೆ ನಿಷೇಧಿಸಿದ್ದೀವಿ, ಶೂದ್ರರು ವಿದ್ಯೆ ಕಲಿಯಕ್ಕೂಡ್ದು ಅಂತ ಮಾಡಿದ್ವಿ. ತಪಸ್ಸು ವಿದ್ಯೆ ಇದ್ದಂಗೆ ಅದು ಸಿದ್ಧಿ ಪಡಿತಕ್ಕಂಥದ್ದು. ಸೊ ಅದಕ್ಕಾಗಿ ಅವ್ನು ಕೂತಿರ್ತಕ್ಕಂಥ ಜಾಗದಿಂದ ಅವನಿಗೆ ಶ್ರೇಯಸ್ಸಾಗ್ತಾ ಇಲ್ಲ. ಅದಕ್ಕೆ ನನ್ನ ಮಗನಿಗೆ ಯಾವ ಕಚ್ಬಿಟ್ಟಿದ್ದೆ, ಅವ್ನಿಗೆ ಅಕಾಲಿಕ ಮರಣ ತುತ್ತಾಗಿದೆ, ನೀನು ಬರಬೇಕು, ಅದೇನಂತ ವಿಚಾರ ಮಾಡಬೇಕು, ಕೇಳಬೇಕು ಅಂತ. ಆಗ ರಾಮನ್ನ ಕರ್ಕೊಂಡು ದಕ್ಷಿಣ ದಿಕ್ಕಿಗೆ ಬರ್ತಾರೆ. ದಕ್ಷಿಣ ದಿಕ್ಕಿಗೆ ಬಂದಾಗ ರಾಮ ಏನು ಮಾಡ್ತಾನೆ ನೋಡ್ತಾನೆ. ಆ ಶೂದ್ರ ತಪಸ್ವಿ ತಪಸ್ಸು ಮಾಡ್ತಾ ಇರೋದು ನೋಡಿ ರಾಮಂಗೂ ಸ್ವಲ್ಪ ಇದಾಗುತ್ತೆ, ಅವ್ನು ಕೈ ಮುಗಿಬೇಕಲ್ಲ ಅಂತ ಅನ್ಸುತ್ತೆ. ರಾಮನು ಕೈ ಮುಗಿದು ಬಿಡ್ತಾನೆ. ಅದರಲ್ಲಿ ರಾಮನು ಕೈ ಮುಗಿದಾಗ, ನಿನ್ನನ್ನು ಕರ್ಕ ಬಂದಿರೋದು ನಾನು ಅವನ್ನ ಕೊಲ್ಲುವಂತ, ಕೈ ಮುಗಿ ಅಂತಲ್ಲ ಕರ್ಕ ಬಂದಿರೋದು ಅಂತೇಳಿ ಆ ಬ್ರಾಹ್ಮಣರವರು ಹೇಳ್ತಾರೆ. ಆಗ ಹೇಳ್ತಾರೆ ಶ್ರೀರಾಮ, ನೋಡಪ್ಪ ಆಯಿತು, ಏನು ತಪ್ಪು ಮಾಡಿದಾನೆ ಅಂತ ಹೇಳ್ಬೇಕಲ್ಲ, ತಪಸ್ಸನ್ನು ಯಾರಾದರೂ ಮಾಡಿದ್ರೆ ತಪ್ಪೆಂಗಾಗುತ್ತೆ? ತಪಸ್ಸಿಗೆ ತಪೋಧನರು ಆರಾಧರೇನು ಆರಾಧ್ಯರು ತಪೋಧನರು ಯಾರಾದ್ರೇನ್ರಿ, ಆರಾಧನೆಗೆ ಅರ್ಹರಾಗಿರ್ತಕ್ಕಂಥವ್ರು, ತಪಸ್ಸನ್ನು ಮಾಡ್ತಾ ಇರ್ತಕ್ಕಂಥವ್ರು, ಸಿದ್ಧಿಯನ್ನು ಪಡಿತಾ ಇರ್ತಕ್ಕಂಥವ್ರು ಯಾರಾದರೇನು, ಆರಾಧರೇನು ಆರಾಧ್ಯರು ಅಂತೇಳಿ ಅದು ಆ ರಾಮಾಯಣ ದರ್ಶನವನ್ನು ಬರೆದಿದ್ದಾರೆ ಕುವೆಂಪುರವರು. ತಾವು ಗಮನಿಸಬೇಕಾದ್ರೆ ಮಾಡ್ಬೋದು ಯಾರು ಬೇಕಾದ್ರೂ. ಯಾಕೆ ಅಂತ ಆಗ ಆ ಬ್ರಾಹ್ಮಣರನ್ನು ಹೇಳ್ತಾನೆ ಏನಂತಂದರೆ, ಶೂದ್ರನಿಗೆ ಎಷ್ಟು ವಿದ್ಯೆ ಇದ್ರೇನು ಶೂದ್ರ ತಪಸ್ಸಿಗೆ ಅನಧಿಕಾರಿ ಐಸೆ ಅಂತಾನೆ. ಅಂತಂದ್ರೆ ಶೂದ್ರನು ತಪಸ್ಸಿಗೆ ಅನಧಿಕಾರಿ, ಅವನು ಎಷ್ಟು ವಿದ್ಯೆ ಕಲ್ತಿದ್ರೇನು ನಾಯಿಯ ಮೊಲೆಯ ಹಾಲಿದ್ದಂಗೆ ಅದು. ನಾಯಿಯ ಮೊಲೆಯ ಹಾಲು ದೇವ್ರಿಗೂ ಬರಲ್ಲ, ಮಕ್ಳಿಗೂ ಬರಲ್ಲ, ದಿಂಡ್ರಿಗೂ ಬರಲ್ಲ, ಏನಕ್ಕೂ ಬರಲ್ಲ. ಅದು ನಾಯಿ ಮೊಲೆ ಹಾಲಿದ್ದಂಗೆ. ಶೂದ್ರ ವಿದ್ಯೆಗೆ ಅನರ್ಹ, ಅವನು ತಪಸ್ಸಿಗೆ ಅನರ್ಹ, ನೀನು ಅವನ್ನ ಕೊಲ್ಲಲೇಬೇಕು ಅಂತ ಅಂತಾರೆ. ಆಗ ಏನು ಮಾಡ್ತಾರೆ ಕುವೆಂಪುರವರು, ಅವರು ಹೇಳಿದ್ದ ಇದನ್ನ ಮಾತು ಕೇಳ್ಕೊಂಡು, ಹಾಗಾದ್ರೆ ಅವನ್ನ ಕೊಂದಾಕ್ಬಿಡೋದ ಅಂತ ಕೇಳ್ತಾರೆ, ಬಿಟ್ಬಿಡೋದ ಬಾಣನ ಅಂತ. ತೊಡು, ಕರೆಕ್ಟು, ನೀನು ಏನು ತೊಡ್ತಾ ಇದೆಯಾ ಬಾಣ ಅದು ಕರೆಕ್ಟಾಗಿದೆ, ನೀನು ಬ್ರಹ್ಮಾಸ್ತ್ರವನ್ನೇ ತೊಡು, ಆ ಬ್ರಹ್ಮಾಸ್ತ್ರದ ಮುಖಾಂತರ ಅವನ್ನ ಸಂಹಾರ ಮಾಡು ಅಂತ ಹೇಳ್ತಾರೆ. ಹಾಗೇನು ಮಾಡ್ತಾರೆ ಅವರು, ಶ್ರೀರಾಮ ಬಾಣವನ್ನು ತೆಗೆದು ಅವರು ಆ ಬಾಣವನ್ನು ತೆಗೆದು ಆ ಬಾಣಕ್ಕೆ ಕೇಳ್ತಾರೆ ಅವರು ಏನಂತ ಗೊತ್ತಾ, ಧರ್ಮದ್ರೋಹಿಗಳು ಯಾರಿದ್ದಾರೋ ಅರಸಿ ಕೊಲ್ ಅರಗುಲಿಯನ್, ಈ ಧರ್ಮದ್ರೋಹಿಗಳು ಯಾರ್ಯಾರಿದ್ದಾರೋ ಅವ್ರನ್ನ ಹುಡುಕಿ ಕೊಲ್ಲಪ್ಪ ಅಂತ ಹೇಳ್ಬಿಟ್ಟು ಅವರು ಆ ಬಾಣವನ್ನು ತೊಡ್ತಾರೆ. ಆ ಬಾಣವನ್ನು ತೊಟ್ಟಾಗ ಆ ಬಾಣ ಶೂದ್ರ ಸಂಬುಕನ ಹತ್ರಕ್ಕೆ ಹೋಗುತ್ತೆ. ಹೋಗಿ ಅದು ಮೂರು ಸುತ್ತು ಸುತ್ತಕೊಂಡು ಅಲ್ಲಿ ನಿಂತ್ಕೊಳ್ಳುತ್ತೆ. ಅಲ್ಲಿ ನಿಂತ್ಕೊಂಡು ಏನು ಮಾಡುತ್ತೆ, ಇವಂಗೆ ಭಯ ಬಂದ್ಬಿಡ್ತದೆ ಬ್ರಾಹ್ಮಣರವನಿಗೆ, ಇದೇನಿದು ಶ್ರೀರಾಮನ ಬಾಣನೇ ನಿಷ್ಫಲ ಆಗೋಗ್ಬಿಡ್ತಲ್ಲ, ಬ್ರಹ್ಮಾಸ್ತ್ರ ನಿಷ್ಫಲ ಆಗೋಗ್ಬಿಡ್ತ ಈ ಶೂದ್ರನ ಮುಂದೆ, ಹೆಂಗೆ ಸಾಧ್ಯ ಇದು ಅಂತ ಅಂದ್ಬಿಟ್ಟು ಅವರು ಯೋಚನೆ ಮಾಡಿ ಕೇಳ್ತಾರೆ. ಆಗ ಇಲ್ಲ ಇಲ್ಲ, ಬ್ರಹ್ಮಾಸ್ತ್ರ ಯಾವತ್ತೂ ನಿಷ್ಫಲ ಆಗಲ್ಲ, ರಾಮ ಅವ್ರು ಹೇಳೋದು, ನಿಷ್ಫಲ ಆಗಲ್ಲ, ಅದು ಬರುತ್ತೆ ವಾಪಸ್ಸು, ನಾವು ವಾಪಸ್ ಬಂದು ಧರ್ಮದ್ರೋಹಿಗಳು ಯಾರಿದ್ದಾರೋ ಅವರನ್ನು ಕೊಲ್ಲುತ್ತೆ ಅದು ಅಂತ ಹೇಳ್ತಾರೆ. ಯಾರು ಧರ್ಮದ್ರೋಹಿಗಳಲ್ಲಿ? ನೀನೇ ಧರ್ಮದ್ರೋಹಿ. ಯಾಕೆ ಅಂತಂದರೆ ನಿನಗೆ ಉದ್ದೇಶ ಇಲ್ಲದೆ ಇದ್ರೂ ತಪಸ್ಸಿಗೆ ಅರ್ಹನಾಗಿರ್ತಕ್ಕಂಥವ್ರನ್ನ, ಆರಾಧನೆಗೆ ಅರ್ಹರಾಗಿರ್ತಕ್ಕಂಥವ್ರನ್ನ ಕೊಲ್ಲು ಅಂತ ಹೇಳಿದ್ಯಲ್ಲ, ಅದು ಧರ್ಮದ್ರೋಹದ ಕೆಲಸ ಅಲ್ವಾ?
ಈ ಧರ್ಮದ್ರೋಹದ ಕೆಲಸ ಮಾಡಿರ್ತಕ್ಕಂಥ ಯಾವನಿದ್ದಾನೆ ಅವನ್ನ ಹುಡುಕೊಂಡು ಬಂದು ಅದು ಕೊಲ್ಲುತ್ತೆ ಅಂತೇಳಿ ಹೇಳ್ತಾರೆ. ಅದು ಅದೇ ರೀತಿ ಬಾಣ ಹುಡುಕೊಂಡು ವಾಪಸ್ ಬರುತ್ತೆ. ಆ ವಾಪಸ್ ಬಂದಾಗ ಶ್ರೀರಾಮನ ಕಾಲನ್ನ ಬ್ರಾಹ್ಮಣರವರು ಹಿಡ್ಕೋತಾರೆ. ನೀನು ನನ್ನ ಕಾಲು ಹಿಡ್ಕೊಂಡ್ರೆ ಪ್ರಯೋಜನ ಇಲ್ಲಪ್ಪ, ನೀನು ಹಿಡ್ಕೋಬೇಕಾಗಿರ್ತಕ್ಕಂಥದ್ದು ಯಾರಿಗೂ ಅವಮಾನ ಮಾಡಿದ್ಯಲ್ಲ ಶೂದ್ರ ತಪಸ್ವಿಗೆ, ಅವನ ಕಾಲನ್ನು ಹಿಡ್ಕೋ ಅಂತೇಳಿ. ಆಗ ಅವರು ಅವನ ಕೈಯ ತಪ್ಪಿನ ಅರಿವಾಗಿ ಅವ್ರ ಕಾಲಿಗೆ ಬೀಳ್ತಾರೆ ಶೂದ್ರ ತಪಸ್ವಿಗೆ, ಶಂಭೂಕನಿಗೆ. ಶಂಭೂಕನಿಗೆ ಕಾಲಿಗೆ ಬೀಳ್ತಿದ್ದಂಗೆ ಶಂಭೂಕನ ಪ್ರಭಾವಲಯದಲ್ಲಿ ಹಾವು ಕಚ್ಚಿ ತೀರೋಗಿದ್ದಂಥ ಒಬ್ಬ ಬ್ರಾಹ್ಮಣನ ಮಗನೂ ಬದುಕೋತಾನೆ, ಮತ್ತೆ ಇವರು ಬದುಕೋತಾರೆ. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ, ಯಾಕೆ ರಾಮಾಯಣ ದರ್ಶನಂ ಅನ್ನೋ ಕೃತಿ ಯಾಕೆ 3-4 ಸಾರಿ ರಿಜೆಕ್ಟ್ ಆಗಿ ವಾಪಸ್ ಬಂದಿತ್ತು ಅಂದರೆ, ಶ್ರೀರಾಮನ ವಿಚಾರದಲ್ಲಿ ಶೂದ್ರ ಶಂಭೂಕನನ್ನ ಹೈಲೈಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಶೂದ್ರ ತಪಸ್ವಿಯನ್ನ ಬರೆದಿದ್ದಾರೆ. ಬ್ರಾಹ್ಮಣಿಕೆಯ ವಿರುದ್ಧವಾಗಿ ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರಲ್ಲ ಕುವೆಂಪುರವರು ಅನ್ನೋ ಕಾರಣಕ್ಕಾಗಿ ಅದನ್ನು ಆಯ್ಕೆ ಮಾಡ್ತಕ್ಕಂಥ ಜಾಗದಲ್ಲಿದ್ದವರು ಅದನ್ನು ಆಯ್ಕೆ ಮಾಡಿರಲಿಲ್ಲ, ಅಸಿಂಧುಗೊಳಿಸ್ಬಿಟ್ಟಿದ್ರು ಅದನ್ನು. ಆಮೇಲೆ ಪುನಃ ಅದನ್ನು ತಿದ್ದುಪಡಿಯನ್ನ ಮಾಡಿದಾರಲ್ಲ, ಶ್ರೀರಾಮವನ್ನ ಶಂಭೂಕನನ್ನ ಕೊಂದಿಲ್ಲ, ಶಂಭೂಕನನ್ನ ಕೊಲ್ಲೋದಕ್ಕೆ ಶ್ರೀರಾಮನ ಬಾಣ ಬಿಟ್ಟಾಗ ಆ ಬಾಣ ನಿಷ್ಫಲಗೊಂಡು ಆ ಬಾಣದ ಮುಖ ವಾಪಸ್ ಬಂದು ಅದು ಬ್ರಾಹ್ಮಣನನ್ನ ಕೊಲ್ಲೋಕ್ಕೆ ಧರ್ಮದ್ರೋಹಿಗಳನ್ನ ಹುಡುಕಿದೆ ಅಂತಕ್ಕಂಥದ್ದನ್ನ ಬರೆದಿದ್ದಾರಲ್ಲ. ಆ ನಂತರದ ದಿನಗಳಲ್ಲಿ ರಾಮಾಯಣ ದರ್ಶನಂ ಕೃತಿಯನ್ನ ಜ್ಞಾನಪೀಠ ಪ್ರಶಸ್ತಿಗೆ ಆಯ್ಕೆ ಮಾಡಲಾಯಿತು. ಆ ಜ್ಞಾನಪೀಠ ಪ್ರಶಸ್ತಿಯನ್ನು ಆಯ್ಕೆ ಮಾಡಿದಾಗಲೂ ಕೂಡ ಅದನ್ನು ಅರ್ಧ ಪ್ರಶಸ್ತಿಯನ್ನು ಕುವೆಂಪುರವ್ರಿಗೆ ಕೊಟ್ಟರು. ಆ ಮುಖಾಂತರ ನೋಡಿ, ಕುವೆಂಪುರವರು ಒಳಗಡೆ ಒಂದು ಪ್ರಕೃತಿಯನ್ನು ವಿಶ್ಲೇಷಿಸ್ತಕ್ಕಂಥ ಎಷ್ಟು ದೊಡ್ಡ ಒಂದು ಚೈತನ್ಯ ಇದೆ ಅಂತಂದರೆ, ನೀವು ಅವರು ಮಲೆನಾಡನ್ನ ಕುರಿತು ಬರೀತಾರೆ. ಸದ್ದಿರದ ಪಸಿರೊಡೆಯ ಮಲೆನಾಡ ಬನಗಳಲ್ಲಿ ಅರಿವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ, ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳಿಂಚರವು ತೇಲುತಲೆ ಅಲೆಯಾಗಿ ಬರುತ್ತಿರಲಿ ಅಂತ ಎಷ್ಟು ಚೆನ್ನಾಗೇ ಬರೆದಿದ್ದಾರೆ ನೋಡಿ. ಒಂದು ಮಲೆನಾಡನ್ನ ಅವರ ಒಂದು ಸೌಂದರ್ಯವನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ರೀತಿ ಇದೆಯಲ್ಲ, ಸದ್ದಿರದ ಪಸಿರೊಡೆಯ ಮಲೆನಾಡ ಬನಗಳಲ್ಲಿ ಹರಿವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ. ಎಲ್ಲಿ ಅಲ್ಲಿ ಹರಿಯ ತೊರೆ ಇದೆಯಲ್ಲ, ಧುಮುಕ್ತಾ ಇರ್ತದಲ್ಲ ಜಲಪಾತ, ಅದರ ಮಧ್ಯದಲ್ಲಿ ನಂದೊಂದು ಗುಡಿಸ್ಲಿರ್ಬೇಕು. ಆ ಗುಡಿಸ್ಲು ಸುತ್ತಮುತ್ತ ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳಿಂಚರವು ಆ ತೇಲಿ ತಲೆ ಅಲೆಯಾಗಿ ತೇಲಿ ಬರುತ್ತಿರಲಿ ಅಂತ ಈ ಥರದ ಒಂದು ಇದನ್ನ ಮಾಡಿರ್ತಕ್ಕಂಥವ್ರು. ಮತ್ತು ಅವ್ರ ಎಲ್ಲ ಕವನ ಸಂಕಲನಗಳನ್ನ ನೀವು ನೋಡ್ಕೊಂಡು ಬನ್ನಿ. ಈಗಾಗಲೇ ಬಹಳಷ್ಟು ಕವನ ಸಂಕಲನಗಳು ಹೇಳಿದ್ದಾರೆ. ರಾಮಾಯಣ ದರ್ಶನ ಒಂದೇ ಅಲ್ಲ, ಅವರು ಮಲೆಗಳಲ್ಲಿ ಮದುಮಗಳು, ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಯಮನ ಸೋಲು, ನನ್ನಯ ಗೋಪಾಲ, ಮೋಡಣ್ಣನ ತಮ್ಮ, ಇಂಥ ಅನೇಕ ಕೃತಿಗಳನ್ನ, ಅನೇಕ ಕವನ ಸಂಕಲನಗಳನ್ನ ಬರೆಯೋದ್ರ ಮುಖಾಂತರ ಈ ದೇಶದಲ್ಲಿ ಒಂದು ರಾಷ್ಟ್ರಗೀತೆ ಇದೆಯಲ್ಲ, ರಾಷ್ಟ್ರಗೀತೆಯನ್ನು ಮೀರಿಸ್ತಕ್ಕಂಥ ಒಂದು ನಮ್ಮ ರಾಜ್ಯದ ಒಂದು ಏನು ನಾಡಗೀತೆ ಇದೆಯಲ್ಲ, ಆ ನಾಡಗೀತೆಯನ್ನ ಕೊಟ್ಟಿದ್ದಾರೆ. ಆ ನಾಡಗೀತೆಯಲ್ಲಿ ಯಾವ ರಾಜ್ಯವನ್ನು, ಯಾವ ಜನಸಮೂಹವನ್ನು ಕೂಡ ಕೆಳಸ್ತರಕ್ಕೆ ತಳ್ದೇನೆ, ಯಾರನ್ನೂ ಕೂಡ ಅಗತ್ಯವಾಗಿ ಮೇಲಕ್ಕೆತ್ತದೇನೆ ಇಡೀ ನಾಡಗೀತೆಯನ್ನು ಅದು ಎಷ್ಟು ಸ್ಪಷ್ಟವಾಗಿ ಬರೆದಿದ್ದಾರೆ ಅಂತಂದರೆ, ಆ ನಾಡಗೀತೆಯಲ್ಲಿ ಕೂಡ ಒಂದು ಬೌದ್ಧ ಉದ್ಯಾನ ಅಂತಕ್ಕಂಥ ಒಂದು ಪದವನ್ನು ಕುವೆಂಪುರವರು ತಮ್ಮ ಸ್ವಹಸ್ತಾಕ್ಷರದಲ್ಲಿ ಬರೆದು ಅದನ್ನು ಸೇರಿಸಿದ್ದಾರೆ. ಅದರಲ್ಲಿ ಆ ಬೌದ್ಧರ ಉದ್ಯಾನ ಅಂತಕ್ಕಂಥ ಪದವನ್ನು ಚಿತಾವಣೆ ಮಾಡಿ ಯಾರೋ ಬಿಟ್ಬಿಟ್ಟಿದ್ದಾರೆ. ಅದು ಭಾಳ ದೊಡ್ಡ ಹೋರಾಟ ನಡೆದು ಅದನ್ನು ನಾವು ಮಾನ್ಯ ಮುಖ್ಯಮಂತ್ರಿಯವ್ರಿಗೂ ಕೂಡ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೂಡ ಅದನ್ನು ಸೇರ್ಪಡೆ ಮಾಡಬೇಕು ಬೌದ್ಧರ ಉದ್ಯಾನ ಅಂತ. ಬೌದ್ಧರ ಉದ್ಯಾನ ಅಂತಕ್ಕಂಥದ್ದನ್ನ ಯಾಕೆ ಬರೆದಿದ್ದಾರೆ ಕುವೆಂಪುರವರು ಅಂತಂದರೆ, ಈ ನಾಡು ಬೌದ್ಧರು ಕಟ್ಟಿರ್ತಕ್ಕಂಥದ್ದು, ಈ ದೇಶ ಬೌದ್ಧರ ಎಲ್ಲ ತತ್ವದ ಆಧಾರದ ಮೇಲೂ ಕೂಡ ನಡಿಬೇಕಾಗಿದ್ದು. ಗೌತಮ ಜಿನನುತ ಅಂತಕ್ಕಂಥದ್ದು ಏನು ಸಾಲನ್ನು ಸೇರಿಸಿದ್ರೆ ಅದು ಗೌತಮ ಬುದ್ಧನನ್ನು ಸ್ಮರಿಸ್ಕೊಳ್ತಕ್ಕಂಥ ಮತ್ತು ಬೌದ್ಧರ ಉದ್ಯಾನ ಅಂತಕ್ಕಂಥ ಒಂದು ಪದವನ್ನು ಅವ್ರೇನು ವಿಶ್ಲೇಷಿಸಿ ಅವತ್ತಿನ ಕಾಲಕ್ಕೆ ಸೇರಿಸಿದರೆ, ಆ ಬೌದ್ಧರ ಉದ್ಯಾನ ಅಂತಕ್ಕಂಥದ್ದು ನಾಡಗೀತೆಯಲ್ಲಿ ಬಿಟ್ಟೋಗಿದೆ. ಆ ನಾಡಗೀತೆಯಲ್ಲಿ ಸೇರಿಸ್ಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟು ಅದನ್ನು ಹುಡುಕಿ ಅದನ್ನು ತೆಗೆದು ಅದನ್ನು ಒತ್ತಾಯ ಮಾಡಿ ಅದು ಸೇರ್ಪಡೆಗೊಳ್ಳೋದಕ್ಕೆ ಪರಿಶೀಲನೆ ನಡೀತಾ ಇದೆ. ಹೀಗೆ ಎಲ್ಲ ವಿಚಾರದಲ್ಲೂ ಕೂಡ ಶೂದ್ರರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಮತ್ತು ಯಾವ ಪುರೋಹಿತಶಾಹಿಗಳ ಶಾಸ್ತ್ರ ಭೂಸಲು ಪುರಾಣಗಳನ್ನು ತಿಪ್ಪೆಗೆ ಎಸಿರಿ ಅಂತೇಳಿ ಕರೆ ಕೊಟ್ಟಿರ್ತಕ್ಕಂಥವ್ರು, ಮತ್ತು ಇಂಗ್ಲೀಷ್ ನಾಲೆಡ್ಜನ್ನು ಅವರು ಹೇಳ್ತಾ ಇದ್ರು. ಇವರು ಬ್ರಿಟಿಷರೇನಾದರೂ ಭಾರತಕ್ಕೆ ಬರಲಿಲ್ಲ ಅಂತಂದರೆ ನಾನು ಯಾರ್ದಾದ್ರೂ ಮನೇಲಿ ಸಗಣಿ ಬಾಚಬೇಕಾಗಿತ್ತು ಅಷ್ಟೇ, ನಾನು ಬ್ರಿಟಿಷರು ಭಾರತಕ್ಕೆ ಬಂದಿದ್ರಿಂದ ನಾನೊಬ್ಬ ರಾಷ್ಟ್ರಕವಿಯಾದೆ ಅಂತಕ್ಕಂಥ ವಿಚಾರವನ್ನು ಕುವೆಂಪುರವರು ಒತ್ತಿ ಹೇಳಿದ್ದಾರೆ. ಯಾಕಂತಂದರೆ ಸಾರ್ವತ್ರಿಕ ಶಿಕ್ಷಣ ನೀತಿಗೆ ಆದ್ಯತೆ ಕೊಟ್ಟಿರ್ತಕ್ಕಂಥವ್ರು ಬ್ರಿಟಿಷರು. ಬ್ರಿಟಿಷರು ಬರಲಿಲ್ಲ ಅಂತಂದರೆ ಶೂದ್ರರಿಗೆ ವಿದ್ಯೆ ನಿಷೇಧಿಸ್ಬಿಟ್ಟಿದ್ರು, ನಾನೆಲ್ಲ ಸಗಣಿ ಬಾಚ್ಕೊಂಡಿರ್ಬೇಕಾಗಿತ್ತು ಅಂತಕ್ಕಂಥ ವಿಚಾರವನ್ನು ಸ್ವತಃ ಕುವೆಂಪುರವರು ಹೇಳಿದ್ದಾರೆ. ಹೀಗೆ ಇಡೀ ಕರ್ನಾಟಕ ರಾಜ್ಯದ ಒಂದು ಸಾಹಿತ್ಯ ವಲಯಕ್ಕೆ ತಮ್ಮದೇ ಆದಂಥ ಅಪಾರವಾದಂಥ ಕೊಡುಗೆ ನೀಡಿದ್ರ ಮೂಲಕ ಆ ಇಡೀ ಕರ್ನಾಟಕ ರಾಜ್ಯವನ್ನು ಒಂದು ಸಾಹಿತ್ಯಿಕವಾಗಿ ಶ್ರೀಮಂತಗೊಳಿಸಿರ್ತಕ್ಕಂಥ ಮೇರು ವ್ಯಕ್ತಿತ್ವ ಕುವೆಂಪುರವರು.
ಹಾಂ, ಆಯ್ತು, ಬರ್ತೀನಿ. ಹಾಂ, ಇಲ್ಲ, ಒಂದು 2 ನಿಮಿಷ. ಹಾಂ, ಓಕೆ.
ಆ ಕುವೆಂಪುರವರ ಜನ್ಮದಿನವನ್ನು ಈ ಒಂದು ಹಾಲ್ನಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದು ಭಾಳ ಹರ್ಷದಾಯಕವಾದಂಥ ವಿಚಾರ. ಹಾಗಾಗಿ ಕುವೆಂಪುರವರನ್ನು ಸ್ಮರಿಸಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ರಿಗೂ ಕೂಡ ಶುಭವಾಗಲಿ ಅಂತೇಳಿ ಆರೈಕೆ ಮಾಡ್ತಾ ನಾನು ಒಂದು ಸಾಲನ್ನು ಕುವೆಂಪುರವರ ಸಾಲು ಬರೆದ ಎಲ್ಲವೂ ಭಾಳ ಚೆನ್ನಾಗಿದೆ. ಬೆಳಕು ಬರಲಿ ಗೆಳೆಯ ಮೊದಲು ಕದವ ತೆರೆದಿಡು, ಬಾಳ ಮೊದಲ ಪುಟದಲ್ಲಿ ಶುಭವ ಬರೆದಿಡು. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ. ಬೆಳಕು ಬರಲಿ ಗೆಳೆಯ ಮೊದಲು ಕದವ ತೆರೆದಿಡು, ಬಾಳ ಮೊದಲ ಪುಟದಲ್ಲಿ ಶುಭವ ಬರೆದಿಡು. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಸೊ ಹೀಗೆ ಸರ್ವ ಜನಕ್ಕೂ ಸರ್ವ ಜೀವಿಗಳಿಗೂ ಒಳಿತನ್ನು ಬಯಸಿದಂಥ ಕುವೆಂಪುರವರು ಅವ್ರ ಜನ್ಮದಿನಾಚರಣೆಯನ್ನು ಅವರು ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಮಾಡೋದಕ್ಕೆ ನಾನು ಆಭಾರಿಯಾದಂಥ ಕೃತಜ್ಞತೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ.